ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಿಲ್ಪ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಸಬ್ಗಳನ್ನ ಯಾ ಹೇಗೆ ಜಾಸ್ತಿ ಮಾಡ್ಕೊಳ್ಬೇಕು ಮತ್ತು ವ್ಯೂಸ್ನ ಯಾವ ಥರ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಾಗೆಯೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ನಿಮ್ಮ ಫೋನ್ನಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೆಕ್ಸ್ಟು ಸಬ್ಸ್ಕ್ರಿಪ್ಷನ್ ಅನ್ನೋ ಬಟನ್ ಮೇಲೆ ಟಚ್ ಮಾಡಿ. ಟಚ್ ಮಾಡಿದ್ರೆ ಹಾಲ್ ಅಂತ ಬರುತ್ತೆ ಮೇಲ್ಗಡೆ. ಅದರಲ್ಲಿ ನೀವು ಯಾರ್ಯಾರನ್ನ ಸಬ್ ಮಾಡ್ಕೊಂಡಿರ್ತೀರ ಅವರೆಲ್ಲ ಲಿಸ್ಟ್ಗಳು ಬರುತ್ತೆ. ಇವಾಗ ನಾನು ಯಾವ್ದಾದ್ರು ಎಕ್ಸಾಂಪಲ್ ಒಂದು ಚಾನಲ್ ಮೇಲೆ ಟಚ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಅಲ್ಲಿ ಕ ವಿಸಿಟ್ ಕಮ್ಯುನಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಟಚ್ ಮಾಡಿ. ಟಚ್ ಮಾಡಿದ್ಮೇಲೆ ಅಲ್ಲಿ ಒಂದು ಪೆನ್ಸಿಲ್ ಐಕನ್ ಬರುತ್ತೆ. ಆ ಪೆನ್ಸಿಲ್ ಐಕನ್ನ ಸೆಲೆಕ್ಟ್ ಮಾಡಿಕೊಂಡು ನಮ್ಗೆ ಯಾವ್ದು ಬೇಕೋ ಆ ಫೋಟೋನ ಸೆಲೆಕ್ಟ್ ಮಾಡಿ ಅಲ್ಲಿ ಪೋಸ್ಟ್ ಮಾಡಿದ್ರೆ ಆಯಿತು. ಇವಾಗ ಅವ್ರ ಚಾನಲಲ್ಲಿ ನಮ್ಮ ಫೋಟೋಸು ಪೋಸ್ಟ್ ಆಗುತ್ತೆ. ಇದರಿಂದ ಏನು ಯೂಸು? ಅವ್ರ ಚಾನಲಲ್ಲಿ ಇರುವಂಥ ಸಬ್ಸ್ಕ್ರೈಬರು ನಮ್ಮ ಚಾನಲ್ನ ಸಬ್ ಮಾಡಿಕೊಂಡು ನೋಡ್ತಾರೆ. ಆವಾಗ ನಮಗೂ ಕೂಡ ಸಬ್ಗಳು ಜಾಸ್ತಿ ಆಗುತ್ತೆ, ಹಾಗೆ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಈ ಕಮ್ಯುನಿಟಿ ಪೋಸ್ಟಿಂದ ಈ ಥರ ನಾವು ಯೂಸಸ್ಗಳನ್ನ ಮಾಡ್ಕೊಳ್ಬೋದು. ವಿಸಿಟ್ ಕಮ್ಯುನಿಟಿ ಅನ್ನೋ ಆಪ್ಷನ್ನ ಹೇಗೆ ಓಪನ್ ಮಾಡೋದು ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಫಸ್ಟು ನಮ್ಮ ಚಾನಲ್ಗೆ ಹೋಗಿ ಪೆನ್ಸಿಲ್ ಐಕನ್ ಮೇಲೆ ಟಚ್ ಮಾಡಿದ್ರೆ ಅಲ್ಲಿ ನಮ್ಮ ಹ್ಯಾಂಡಲ್ಸ್ ನೇಮು ಮತ್ತು ನಮ್ಮ ನೇಮು ಎಲ್ಲ ಕೂಡ ಓಪನ್ ಆಗುತ್ತೆ. ಹಾಗೆಯೇ ಅಲ್ಲಿ ಸ್ವಲ್ಪ ಡೌನು ಬಂದರೆ ಕಮ್ಯುನಿಟಿ ಅಂತ ಇರುತ್ತೆ. ಆ ಆಪ್ಷನ್ನ ಆನ್ ಮಾಡಿದ್ರೆ ಕಮ್ಯುನಿಟಿ ಪೋಸ್ಟು ಬೇರೆಯವರು ಮಾಡೋಕ್ಕೂ ಕೂಡ ಯೂಸ್ ಆಗುತ್ತೆ.
ವಿಡಿಯೋ ನೋಡಿದ್ರಿ ಅಲ್ವಾ? Thank you, thank you so much. ಈ ಕಮ್ಯುನಿಟಿ ಪೋಸ್ಟ್ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಸಬ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು, ಹಾಗೆಯೇ ವ್ಯೂಸ್ ಕೂಡ ಜಾಸ್ತಿ ಮಾಡ್ಕೊಳ್ಬೋದು. ಅದು ಹೇಗೆ ಹೇಗೆ ಅಂತಂದರೆ, ಇವಾಗ ನಾವು ನಮ್ಮ ಫೋಟೋಸ್ಗಳನ್ನ ಬೇರೆಯವರ ಚಾನಲಲ್ಲಿ ಪೋಸ್ಟ್ ಮಾಡೋದ್ರಿಂದ ಫೋಟೋಸ್ನ ಸಬ್ಸ್ಕ್ರೈಬ್ ಕೂಡ ಜಾಸ್ತಿ ಆಗ್ತಾರೆ. ಯಾರಾದರೂ ನಮ್ಮ ಚಾನಲ್ನ ಹೋಗಿ ನೋಡಿದಾಗ ನಮ್ಮ ವಿಡಿಯೋಸ್ಗಳಾಗಲಿ ಕಂಟೆಂಟ್ಗಳಾಗಲಿ ಅವ್ರಿಗೆ ಇಷ್ಟ ಆದರೆ ನಮಗೆ ಸಬ್ಗಳು ಜಾಸ್ತಿ ಆಗುತ್ತೆ, ಹಾಗೆ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಒಂದು ಬೆನಿಫಿಟ್. ಇನ್ನೊಂದು ಏನು ಅಂದರೆ, ಇವಾಗ ನಮ್ಗೆ ಯಾರಾದರೂ ತುಂಬ ಜಾಸ್ತಿ ಇದ್ದಾರೆ ಅನ್ನೋ ಚಾನಲ್ಗಳನ್ನ ನಾವು ಬೇಗ ಆಯ್ಕೆ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಅವ್ರದ್ದು ಚಾನಲ್ಲು ಸಬ್ಬಾಗಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಕೂಡ ನಾವು ಅವ್ರಿಗೆ ಕಮ್ಯುನಿಟಿ ಪೋಸ್ಟಲ್ಲಿ ನಮಗೆ ನಮ್ಮ ಫೋಟೋಸ್ನ ಅಪ್ಲೋಡ್ ಮಾಡೋಕ್ಕೆ ಪರ್ಮಿಷನ್ ಸಿಗುತ್ತೆ. ಇದನ್ನು ಫಸ್ಟು ನಾವು ತಿಳ್ಕೊಬೇಕು. ಅದಾದಮೇಲೆ ನಾವು ಪೋಸ್ಟ್ ಮಾಡಬೇಕು. ಇನ್ನೊಂದು, ನಾವು ಅವರ ಚಾನಲಲ್ಲಿ ನಾವು ಪೋಸ್ಟ್ ಮಾಡೋದ್ರಿಂದ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತಾ? ಖಂಡಿತ ಆಗೋಲ್ಲ. ಯಾಕಂದರೆ ನಮಗೆ ಸಬ್ಗಳು ಜಾಸ್ತಿ ಸಿಗುತ್ತೆ ಮತ್ತು ವ್ಯೂಸ್ಗೋಸ್ಕರ. ಇನ್ನೊಂದು, ಅವ್ರಿಗೂ ಕೂಡ ನಾವು ಸಬ್ಬಾಗಿ ಅವ್ರದ್ದು ವಿಡಿಯೋಸ್ಗಳನ್ನ ನೋಡಿ ನಾವು ಸಪೋರ್ಟ್ ಮಾಡಬೇಕು. ಇದರಿಂದ ಅವರು ಬೆಳೀತಾರೆ, ಇನ್ನೊಂದು ನಮಗೂ ಕೂಡ ಬೆಳೆಯೋಕ್ಕೆ ಯೂಸ್ ಆಗುತ್ತೆ. Thank you for watching.